ನೀವು ಯಾವ ಸ್ತ್ರೀ ಪುರುಷರನ್ನು ಮನಸಾರೆ ಇಷ್ಟಪಟ್ಟಿದ್ದು ಅವರು ನಿಮ್ಮ ಮಾತುಗಳನ್ನು ಕೇಳಬೇಕು ಎಂದುಕೊಂಡಿದ್ದರೆ ಅದು ನಮ್ಮಲ್ಲಿ ಮಾತ್ರ ಪರಿಹಾರ ಸಾಧ್ಯ. ಕೇರಳ ಮಹಾಮಾಂತ್ರಿಕ ತಾಂತ್ರಿಕ ವಿಧಿವಿಧಾನಗಳಿಂದ ಮಹಾಶಕ್ತಿಯನ್ನೇ ಸಾಕ್ಷಾತ್ಕರಿಸಿಕೊಂಡು ಎಂತಹ ಕಠಿಣ ಮನಸ್ಸಿನವರನ್ನು ನೀವು ಹೇಳಿದ ಹಾಗೆ ಕೇಳಲು ಕಾರ್ಯಸಿದ್ಧಿ ಮಾಡಿಕೊಡುತ್ತೇವೆ. ಹಾಗೂ ನಿಮ್ಮ ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳಿಗೆ ನಮ್ಮಲ್ಲಿ ಮಾತ್ರ ಗೌಪ್ಯ ಪರಿಹಾರ ಸಾಧ್ಯ. ಅದಕ್ಕಾಗಿ ಒಂದು ಕರೆ ಮಾಡಿ ಇವತ್ತೇ ಪರೀಕ್ಷಿಸಿ ನೋಡಿ.
ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನೀವು ಯಾರನ್ನಾದರೂ ತುಂಬ ಪ್ರೀತಿಸುತ್ತಿದ್ದರೆ, ಅವರಲ್ಲೂ ನಿಮ್ಮ ಮೇಲೆ ಪ್ರೀತಿ ಹುಟ್ಟಬೇಕು ಅಂತಿದ್ದರೆ ಒಮ್ಮೆ ಈ ಒಂದು ಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿ. ಈ ಪ್ರಯೋಗವನ್ನು ನೀವು ಮಾಡುವುದರಿಂದ ಅವರು ನಿಮಗೆ ಖಂಡಿತ ಒಲಿಯುತ್ತಾರೆ. ಈ ಒಂದು ಶಕ್ತಿಶಾಲಿಯಾದ ವಶೀಕರಣ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ಈ ಒಂದು ತಂತ್ರವನ್ನು ಮಾಡಲು ಬೆಳ್ಳುಳ್ಳಿ ಎಸಳುಗಳು ಹಾಗೂ ಒಂದು ಕಪ್ಪು ದಾರ ಬೇಕಾಗುತ್ತದೆ. ಇವುಗಳನ್ನು ಬಳಕೆ ಮಾಡಿ ಮಾಡುವ ಈ ಪ್ರಯೋಗದಿಂದ ನೀವು ಆಶ್ಚರ್ಯ ಪಡುವಂತೆ ಅವರು ನಿಮಗೆ ವಶೀಕರಣವಾಗಿ ಯಾವಾಗಲೂ ನಿಮ್ಮನ್ನೇ ನೆನೆಯುತ್ತಾ ನಿಮ್ಮ ಬಳಿ ಬಂದು ಸೇರುತ್ತಾರೆ. ಈ ಒಂದು ವಶೀಕರಣ ತಂತ್ರವನ್ನು ಮನೆಯಲ್ಲೇ ಕುಳಿತು ಸುಲಭವಾಗಿ ಮಾಡಬಹುದಾಗಿದೆ. ಎಂತಹ ಹಠ ಮಾಡುವ ಸ್ತ್ರೀಯಾದರೂ ಅಥವಾ ಅವರು ನಿಮ್ಮನ್ನು ಎಷ್ಟೇ ದ್ವೇಷಿಸುತ್ತಿದ್ದರೂ ಮಂಜಿನಂತೆ ಕರಗಿ ನಿಮ್ಮನ್ನು ಇಷ್ಟಪಡಲು ಶುರು ಮಾಡುತ್ತಾರೆ. ಅವರು ನಿಮ್ಮಿಂದ ಎಷ್ಟೇ ದೂರದಲ್ಲಿದ್ದರೂ ಸಹ ನಿಮ್ಮ ಬಳಿ ಬಂದೇ ಬರುತ್ತಾರೆ. ವೀಕ್ಷಕರೇ, ಇದೊಂದು ಶಕ್ತಿಶಾಲಿಯಾದಂತಹ ಮೋಹಿನಿ ವಶೀಕರಣ ತಂತ್ರವಾಗಿದ್ದು ಯಾರನ್ನಾದರೂ ಸಹ ವಶೀಕರಣ ಮಾಡಬಹುದು. ಮೊದಲಿಗೆ ಕಪ್ಪು ದಾರವನ್ನು ತೆಗೆದುಕೊಂಡು ಬೆಳ್ಳುಳ್ಳಿಯನ್ನು ಇಟ್ಟು ಗಂಟನ್ನು ಹಾಕಬೇಕು. ಹೀಗೆ ನಾಲ್ಕು ಬೆಳ್ಳುಳ್ಳಿ ಎಸಳುಗಳನ್ನು ಗಂಟು ಹಾಕುತ್ತಾ ನೀವು ಯಾರನ್ನು ವಶೀಕರಣ ಮಾಡಬೇಕೆಂದಿದ್ದೀರಾ ಅವರ ಹೆಸರನ್ನು ಏಳು ಬಾರಿ ಹೇಳಬೇಕು. ನಂತರ ಇದನ್ನು ನಿಮ್ಮ ತಲೆಯ ಸುತ್ತ ಏಳು ಬಾರಿ ನೀವಳಿಸಿ ತೆಗೆದು ಅವರ ಹೆಸರನ್ನು ಹೇಳಿ ಯಾರಿಗೂ ಕಾಣದಂತೆ ಯಾರೂ ಇಲ್ಲದಿರುವ ಜಾಗಕ್ಕೆ ತೆಗೆದುಕೊಂಡು ಹೋಗಿ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಬೆಳ್ಳುಳ್ಳಿಯ ಮೇಲೆ ಹಾಕಬೇಕು. ಹಾಕುತ್ತಾ ನಿಮ್ಮ ಹಾಗೂ ನೀವು ವಶ ಮಾಡಬೇಕೆಂದಿರುವವರ ಹೆಸರನ್ನು ಹೇಳಿ ಉಫ್ ಎಂದು ಹೊರಬಬೇಕು.
ನಂತರ ಅದನ್ನು ಅದೇ ಮಣ್ಣಿನಲ್ಲಿ ಹೂತು ಹಾಕಿ ಬಿಡಬೇಕು. ಹೀಗೆ ಮಾಡಿದ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಅವರು ನಿಮ್ಮ ಬಳಿ ಬಂದು ನಿಮ್ಮನ್ನು ಸೇರುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರಿಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.